ಹುಬ್ಬಳ್ಳಿಯಲ್ಲಿ ಅನ್ನಭಾಗ್ಯಕ್ಕೆ ಕನ್ನ ಹಾಕ್ತಾ ಇರುವ ಖದೀಮರ ಬಂಧನ. ಛೋಟಾ ಮುಂಬೈ ಅಂತಾನೆ ಹೆಸರುವಾಸಿಯಾಗಿರುವ ಹುಬ್ಬಳ್ಳಿಯಲ್ಲಿ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕ್ತಾ ಇರುವ ದಂಧೆ ಎಗ್ಗಿಲ್ಲದೆ ರಾಜಾರೋಷವಾಗಿ ನಡೀತಾ ಇದ್ದು, ಈ ನಿಟ್ಟಿನಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಪಡಿತರ ಅಕ್ಕಿಯ ಕಳ್ಳಸಾಗಣೆ ಮಾಡ್ತಾ ಇರುವ ಖದೀಮರನ್ನ ಹೆಡೆಮುರಿ ಕಟ್ಟುವಲ್ಲಿ ಅಧಿಕಾರಿಗಳು ಅಕ್ಷರಶಃ ಯಶಸ್ವಿಯಾಗಿದ್ದಾರೆ. ಹುಬ್ಬಳ್ಳಿಯ ಇಸ್ಲಾಂಪುರ ಎಂಬುವಲ್ಲಿ ಬಡವರಿಗೆ ಉಚಿತವಾಗಿ ವಿತರಿಸಲು ಮೀಸಲಿಟ್ಟಿದ್ದ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿದ್ದ ಕಲಂದರ್ ಅಲ್ಲಾಬಕ್ಷ ಅರಳಿಕಟ್ಟಿ ಎನ್ನುವವನನ್ನ ಪೊಲೀಸರು ನಿನ್ನೆ ತಡರಾತ್ರಿ ಬಂಧನ ಮಾಡಿದ್ದಾರೆ. ಆರೋಪಿಯ ವಿಚಾರಣೆ ವೇಳೆ ಪಡಿತರ ಅಕ್ಕಿಯನ್ನ ಸಂಗ್ರಹಿಸಿ ದುಡ್ಡಿನ ವ್ಯಾಮೋಹದಿಂದ ಹೆಚ್ಚಿನ ಬೆಲೆಗೆ ಸದಾನಂದ ಕುರ್ಲಿ ಮತ್ತು ಸಚಿನ್ ಜರ್ತಾರ್ಕರ್ ಎಂಬ ವ್ಯಕ್ತಿಗಳಿಗೆ ಮಾರಾಟ ಮಾಡ್ತಾ ಇದ್ದೆ ಅಂತ ಒಪ್ಪಿಕೊಂಡಿದ್ದು ಬಯಲಾಗಿದೆ. ಸಂದರ್ಭದಲ್ಲಿ ಆಹಾರ ನಿರೀಕ್ಷಕರಾದ ಅಬ್ದುಲ್ ಮಜೀದ್ ಖತೀಬ್, ಸಹಾಯಕ ನಿರ್ದೇಶಕರಾದ ವಸುಂಧರಾ ಹೆಗ್ಡೆ ಹಾಗೂ ಸಿಸಿಬಿ ಸಿಬ್ಬಂದಿಗಳಾದ ವಿಎಸ್ ಐಬಿಎನ್ ಲಂಗೋಟಿ, ಎಫ್ಪಿ ಕುರಿ, ಎಸ್ಆರ್ ಇಚ್ಚಂಗಿ ಹಾಗೂ ಕಸಬಾ ಪೊಲೀಸ್ ಠಾಣೆಯ ಎಎಸ್ಐ ಪಿಎಂ ಗುಡ್ಡೇಕಾರ್ ಹಾಗೂ ಇನ್ನು ಅನೇಕ ಸಿಬ್ಬಂದಿಗಳು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು. ಸದ್ಯ ಕಸಬಾಪೇಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಪಡಿತರ ಅಕ್ಕಿಯನ್ನು ವಶಕ್ಕೆ ಪಡೆದು ಆರೋಪಿಯನ್ನ ಬಂಧಿಸಲಾಗಿದೆ ಎನ್ನುವ ಮಾಹಿತಿ ಸಿಕ್ಕಿದೆ. ಪೊಲೀಸರು ಹಾಗೂ ಆಹಾರ ಅಧಿಕಾರಿಗಳ ಈ ಕಾರ್ಯವೈಖರಿಗೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಏನ್ ಮಾಡಾಕತ್ತೀರಿ?
ರೇಷನ್ ಕಿಟ್
ರೇಷನ್ ಕಿತ್ತು
ಹ್ಞೂ.
ಯಾರು ತೊಗೊಂಡ್ ಕೊಡ್ತಾರೆ ನಿಮ್ಗೆ ಇದನ್ನ?
ಬೇರೆದವ್ರು ಹುಡುಗರು ತೊಗೊಂಬರ್ತಾರೆ ರೀ.
ಬೇರೆ ಹುಡುಗರು ತೊಗೊಂಬರ್ತಾರೆ. ಹೆಂಗೆ ಕೆಜಿ ತೊಗೊಂತೀರಿ?
ಇಪ್ಪತ್ತು ರೂಪಾಯಿ.
ಮಾರೋದು ನೀವು ಮಾರೋದು
ಒಂದು ಒಂದು ರೂಪಾಯಿ ಹೆಚ್ಚು ಕಡಿಮೆ ಅಷ್ಟೆ. ಇಪ್ಪತ್ತು.
ಒಂದು ರೂಪಾಯಿ ಹೆಚ್ಚು ಕಡಿಮೆ, ಇಪ್ಪತ್ತೊಂದು ರೂಪಾಯಿ ಮಾರ್ತೀರಿ ಕೆ ಜಿಗೆ.
ಹ್ಞೂ. ಕೆ ಜಿಗೆ.
ಇದೆಷ್ಟು ಅದಾವ ಟೋಟಲ್? ಎಪ್ಪತ್ತಾರು ಚೀಲ ಅದಾವ, ಎಪ್ಪತ್ತಾರು ಚೀಲ ಅದಾವ.
ಎಪ್ಪತ್ತು ಎಪ್ಪತ್ತಾರು ಚೀಲ ಅದಾವೆ.
ಆ ಚೀಲದಾಗ ಒಂದು ಚೀಲದಾಗ ಎಷ್ಟು ಅದಾವ?
ಐವತ್ತು ಕೆ ಜಿ.
ಐವತ್ತು ಕೆ ಜಿ ಅದಾವ, ಐವತ್ತು ಕೆ ಜಿ ಅದಾವ. ಆದ್ರೆ ನೀವು ಇದನ್ನ ಹೋಗಿ ಯಾರಿಗೆ ಹಾಕ್ತೀರಿ, ಯಾರಿಗೆ ಕೊಡ್ತೀರಿ ಮಾಲಿದನ್ನ?
ಅದು ನಾವು ಹೊರಗೆ ಕೊಡ್ತೀವಿ. ಗಾಡಿ ಬರ್ತೈತೆ ರೀ, ಗಾಡಿ ಅವ್ರು.
ಅವ್ರು ಯಾರು ಹೇಳ್ರಿ, ಹೆಸರು ಹೇಳ್ರಿ ಅವ್ರದ್ದು. ಏನು ಸಮಸ್ಯೆ ಇಲ್ಲ, ನಿಮ್ಗೆ ಸಮಸ್ಯೆ ಆಗೋದಿಲ್ಲ, ನಿಮ್ಗೆ ಇದನ್ನ ಮಾಡ್ತೀವಿ ನಾವು.
ಅವ್ರು ಸದು ಅಂತ ಅದಾರ.
ಅದು ಅಡೆ ಹೆಸರು ಅವ್ರದ್ದು ಕುರ್ಲಿ, ಅದು ಕುರ್ಲಿ ಅವ್ರ ಕಂಪನಿ.
ಹುರ್ಲಿ.
ಯಾವ್ದು ನಿಮ್ಮ ಹೆಸರು ಏನ್ರಿ?
ಕಲಂದರ್.
ಕಲಂದರ್. ಅಡ್ಡೆ ತಾಯಿ ತಂದೆ ಹೆಸರು
ಅಲ್ಲಾ ಬಕಶ್ ಅರ್ಲಿಗಟ್ಟಿ.
ಕಲಂದರ್ ಅಲ್ಲಾಬಕಶ್ ಅರ್ಲಿಕಟ್ಟಿ.
ಅಲ್ಲಾ ಬಕಶ್ ಅರ್ಲಿ.
ನಿಮ್ದು ಏನು ಫ್ಯಾಕ್ಟ್ರಿ ಐತೇನಿಲ್ಲೇ?
ಅಲ್ಲಿ ನಮ್ಮ ಅಣ್ಣವ್ರ ಫ್ಯಾಕ್ಟ್ರಿ ಇದೆ.
ಅಣ್ಣ ಅವ್ರ ಅಣ್ಣವ್ರ ಫ್ಯಾಕ್ಟ್ರಿ ಇಟ್ಟಿರನ?
ಎಷ್ಟು ವರ್ಷದಿಂದ ಮಾಡಕತ್ತೀರಿ? ಈಗ ಮೂರು ತಿಂಗಳಾಯ್ತು ಈಗ.
ಮೂರು ತಿಂಗಳಿಂದ ಮಾರಾಕ್ರಿ.
ಇದೆಲ್ಲ ಯಾವ್ಯಾವ ಅಂಗಡಿಯಿಂದ ತಂದು ಕೊಡ್ತಾರೆ?
ಇದು ಹೊರಗಿಂದ ತೊಗೊಂಬರ್ತಾರೆ.
ಯಾವ ನ್ಯಾಯಬೆಲೆ ಅಂಗಡಿಗಳು?
ಹುಡುಗರು ಹೋಗ್ತಾರೆ, ತೊಗೊಂಬರ್ತಾರೆ.
ಈಗ ನೀವು ಎಷ್ಟು ತಿಂಗಳಿಂದ ನಡೆಸ್ತಾ ಇದ್ದೀರಿ ಇದು?
ಈಗ ಮೂರು ತಿಂಗಳು ಆತು ಮೇಡಮ್.
ಇದೇ ಕೂಡ ನಿಮ್ಮದು?
ಇದು ಇಂಥ.
ನೀವು ನಮಗೆ ಪಂಚ ಪಂಚರಾಗಿ ಬರ್ಬೇಕು ನೋಡ್ರಿ, ಇದಕ್ಕೆ ಪಂಚರಾಗಿ ಬರ್ಬೇಕು ದಯವಿಟ್ಟು.
ನಮ್ದು ಕರ್ದಿರಿ. ಓಕೆ. ಹ್ಞೂ
ನೀವು ಬರ್ರಿ ಪಂಚರ, ಇಬ್ಬರು ಪಂಚರಾಗಿ ಬರ್ಬೇಕು ನಮಗೆ ಬಂದ್ರೆ ಅನುಕೂಲ ಆಕತ್ತೆ ನಮಗೆ.
ಹ್ಞೂ okay okay
ಪಂಚರಾಗಿ ನೀವು ಇದು ಮಾಡ್ಬೇಕು ಸರ್. ಇಲ್ಲಿ ಪಂಚರಾಗಿ ಇವಾಗ ನೀವು ಸರ್, ನೀವು ಬರ್ರಿ ಸರ್, ಹಿಂಗೆ ಬರ್ರಿ.
ಆಯ್ತು sir. We will support you, sir.
ನೀವು ನೀವು ನಮಗೆ ಪಂಚರಾಗಿ ಬರ್ಬೇಕು ನೋಡ್ರಿ ಸರ್.
ನಿಮ್ಮ ಹೆಸರು ನಿಮ್ಮ ಹೆಸರು
Okay.
ನಿಮ್ಗೆ ಕರ್ಕೊಂಡ್ಬಂದು ನಾನು ಪಂಚರಾಗಿ ನೀವು ಬಾ ಇಲ್ಲಿ ಇದ್ರ ಪಂಚನಾಮೆ ಇದ್ರಾಗ ಸಹಿ ಮಾಡಿದ್ರೆ ಅನುಕೂಲ ಆಕತಿ.
Any time, any time we will support you.
ನೀವು ಇದ್ದಿದ್ದು ಹಕೀಕತಿ ಅಲ್ಲಿ ಬಳಸ್ತೀವಿ. ಪಂಚ ಸಹಿ ಮಾಡಿ ನೀವು ಅಲ್ಲಿ ಕೊಡ್ನಾಗ sir.
Okay okay any time we will
ನಮಸ್ತೆ.
ನಿಮ್ಮ ಇಬ್ಬರೇ ನಿಮ್ಮಿಬ್ಬರೇ ಸರ್.
support you. ನಮ್ಮ ಹೆಸರು ಇರ್ಫಾನ್, ಮೊಹಮ್ಮದ್ ಇರ್ಫಾನ್, ತಂದೆ ಇಮಾಮ್ ಹುಸೇನ್, ಹಾಸೆ, ಗೌಸಿಯಾ ಟೌನ್, ಸಿಕ್ಸ್ ಕ್ರಾಸ್.
ಹಾಂ ಹಾಂ ಕಾಸೆ ಸರ್ ಸರ್ ನಿಮ್ಮ ಹ್ಞೂ ತಮ್ಮ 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 ಹೆಸರು ಸರ್?
ನಾವು ಪಂಚರ್.
ಮಹಬೂಬ್ ಸಾಬ್ ಯಲ್ಲಾಪುರ.
ಮಹಬೂಬ್ ಸಾಬ್ ಯಲ್ಲಾಪುರ. ಆ ತಂದೆ ಹೆಸರು ಸರ್?
ಇಮಾಮ್ ಸಾಬ್.
ಇಮಾಮ್ ಮಹಬೂಬ್ ಸಾಬ್ ಇಮಾಮ್ ಸಾಬ್ ಯಲ್ಲಾಪುರ.
ಎಲ್ಲ.
ಹಾಂ ಸರ್, ಸರ್.
ಆಯ್ತು, ಒಂದು ಫೋಟೋ ಒಂದು ಫೋಟೋ ಮಾಡಿ.